ನನ್ನ ಮಾತು ನೇರ ಮಾತು ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ಸದಾನಂದ್. ನಮ್ಮ ಜೊತೆಗೆ SP Siddhartha ಸಾಹೇಬರಿದ್ದಾರೆ. ಅವ್ರ ಜೊತೆಗೆ ನೇರವಾದಂಥ ಮಾತುಗಳನ್ನು ನಾವೀಗ ಮಾತಾಡೋಣ ಬನ್ನಿ ಸ್ನೇಹಿತರೆ. ಮೊದಲು ನಾವು ಅವರನ್ನು ಸ್ವಾಗತಿಸೋಣ. ಸರ್, ನಮ್ಮ ಚಾನಲ್ಗೆ ನೀವು ಸಂದರ್ಶನ ಕೊಟ್ಟದ್ದಕ್ಕಾಗಿ ಮೊದಲಿಗೆ ತಮಗೆ ಧನ್ಯವಾದಗಳನ್ನು ನಾನು ಅರ್ಪಿಸಿ ಮಾಡ್ತೇನೆ. ಸರ್, ಶಂಕರಾನಂದರ ಮತ್ತು ನಿಮ್ಮ ಸ್ನೇಹದ ಬಗ್ಗೆ ನೇರವಾಗಿ ಮಾತಾಡಕ್ಕೆ.
ಅವರು ಒಬ್ಬ ಸಾತ್ವಿಕ ವ್ಯಕ್ತಿ. ಅವ್ರಿಗೆ ಭಾಳ ಕಂಟ್ರೋಲ್ ಇತ್ತು, ಪೇಷನ್ಸ್ ಅವರಷ್ಟ ಯಾವ ರಾಜಕಾರಣಿಗೂ ಇರಲಿಲ್ಲ. ಯಾರೋ ಬಂದು ಅವ್ರಿಗೆ ಏಳಿಸ್ಲಿ ಬೈಲಿ ಏನೂ ಮಾತಾಡ್ತಿರ್ಲಿಲ್ಲ. ಆದ್ರೆ ಉಳ್ ಟೈಮ್ದಾಗೂ ಸಹಿತ ಖಾಸಗಿ ನಮ್ಮ ಜೊತೆಗೆ ಮಾತಾಡುವಾಗ ಅಷ್ಟೇ ಸ್ವಲ್ಪ ಏನಾರು ಅಂತ ಮಾತಾಡ್ತಿರೋ. ಆದ್ರೆ ಎಂದೂ ಹೊರಗೆ ಟೀಕಾ ಮಾಡೋದಾಗಲಿ ಯಾವುದೇ ಜಾತಿ ಆಗಲಿ ನೀತಿಗೆ ಏನೂ ಮಾತಾಡ್ತಿರಕ್ಕೆ. ಇದು ನನಗೆ ಅವ್ರ ಮೇಲೆ ಒಡನಾಟ 15-20 ವರ್ಷದಿಂದ ನೋಡಿದ್ದೇನೆ. ಅವ್ರ ಪೇಷನ್ಸ್ ಕಲಿಯುವಂಥದ್ದು ಅಷ್ಟೆ.
ವೀರೇಂದ್ರ ಪಾಟೀಲ್ ಮತ್ತು ನಿಮ್ಮ ಜೊತೆಗೆ ಯಾವ ರೀತಿ ಒಂದು ಸಂಬಂಧ ಇತ್ತು?
ವೀರೇಂದ್ರ ಪಾಟೀಲ್ ಜೊತೆಗೆ ನಮ್ದು ಅಷ್ಟು ಸರಿ ಇರಲಿಲ್ಲ. ಅವರು ಯಾಕಂದ್ರೆ ನಿಮ್ಗೆ ಇದ್ರಾಗ ಹೇಳಿದ್ರು ಖಾಸಗಿ ಹೇಳ್ತಾನೆ, ಅವ್ರಿಗೆ ನಾವು ಭಾಳ ಒಪ್ಕೊಂಡಿದ್ದು. ಮುಖ್ಯಮಂತ್ರಿ ಇದ್ದಾಗ ನಮ್ಮ ಮನೆಗೆ ಬಂದಿದ್ದರು ಸಂಪಗಾಂವದಾಗ. ನಮ್ಮವರೆಲ್ಲರೂ ಸಂಸ್ಥಾ ಆಮೇಲೆ ವೀರೇಂದ್ರ ಪಾಟೀಲ ಮತ್ತು ನಿಜಲಿಂಗಪ್ಪ ಅಂದ್ರೆ ಅವ್ರ ದೇವರಿದ್ದಂಗಿದ್ರು. ಆದ್ರೆ ಅವರು ಚಿಕ್ಕಮಗಳೂರು ಎಲೆಕ್ಷನ್ ಆದ ಬಳಿಕ ಇಂದಿರಾ ಗಾಂಧಿ ಕರ್ಕೊಂಡೋಗಿ ಅವ್ರಿಗೆ ಟಿಕೆಟ್ ಕೊಟ್ಟು ಲೋಕಸಭಾಗೆ ತೊಗೊಂಡು, ಲೋಕಸಭಾ ತೊಗೊಂಡು ಮಂತ್ರಿನೂ ಆದರು. ಮಂತ್ರಿ ಆದ ಬಳಿಕ ಅವ್ರಿಗೆ ಅವಾಗ ಲಿಂಗಾಯತರು KPCC ಅಧ್ಯಕ್ಷ ಮಾಡಬೇಕನ್ನೋ ಹವಾ ಚಾಲು ಆಯ್ತು. ಆವಾಗ ಇವರ ಸೀನಿಯರ್ ಇದ್ದರು ಮತ್ತು ಮುಖ್ಯಮಂತ್ರಿ ಇದ್ದರು. ನಮ್ದೆಲ್ಲ ಬುಡಕ್ಕೆ ಹೋತು ಅವರ ಮೇಲೆ ಆತು. ಯಾಕಂದ್ರೆ ನಮಗೆ ಹೆಂಗೆ ಗೊತ್ತು, ಅದೇ ಇವರು ರಾಜೀವ್ ಗಾಂಧಿ ಮೀಟಿಂಗ್ ಕರೆದ್ರು, ಕರ್ನಾಟಕ MP ಬಂದು ಕುಂತ ಕೂಡಲೇ Veerendra ji stay back after the meeting ಅಂತ. ನನಗೆ ಅನಿಸ್ತೀವಿ ನಕ್ಕಿ ಪ್ರೆಸಿಡೆಂಟ್ ಆದರು ಅಂತ. ಆಮೇಲೆ ಅವರು ಮೀಟಿಂಗ್ ಮುಗೀತು, ಮಾತಾಡಿದರು ಅವರಿಬ್ಬರು. ಆಮೇಲೆ ಮಾತಾಡಿರ್ಬೇಕು. ಅವ್ರ ಮನೆಗೆ ಹೋದ್ವಿ. ತುಮಕೂರು ಬಸವರಾಜ್ MP ನಾವು, I was little close with Veerendra Patil. ಯಾರು? ಬಸವರಾಜ್ ತುಮಕೂರವ್ರು. ಹೋಗಿ 15 ಮೀಟಿಂಗ್ ಕುಂತರ್ದ.
ಮಾತಾಡಲಿಲ್ಲ. ಸರ್, ನಾನು ನಿಮ್ಮ ಸಲುವಾಗಿ ಬಂದೆವು, ಅಧ್ಯಕ್ಷ ಮಾಡ್ತಾರೆ ನಮಗೆ, ಮತ್ತು ಏನಾದರೂ ಲಾಬಿ ಮಾಡೋದಿದ್ರೆ ನನಗೆ ಪರಿಚಯ ಇದ್ದಾರು, ಮಾಡ್ತೀನಿ. ಬೇಡ ಬೇಡ ಅಂತ.
ಅದ್ರ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ನಾವು ಮುಂದೆ ಮಾತಾಡ್ರೆ.
ಮತ್ತು
ನಿಮ್ಮ ವಕೀಲ ವೃತ್ತಿ ಬಗ್ಗೆ ಸ್ವಲ್ಪ ಒಂದು 2 ನಿಮಿಷದಲ್ಲಿ ಹೇಳಿದ ನಂತರ ನಾವು ಮತ್ತೆ ರಾಜಕೀಯಕ್ಕೆ ಮುಂದೆ ಹೋಗೋಣ ಅಂತ ನಾನು ವಿಚಾರ.
ವಕೀಲ ವೃತ್ತಿ ನಾನು ಶುರುವಾತ್ಗಿಂದ GA ಹೈಸ್ಕೂಲ್ಗೆ ಏನು ಬಂದೆ ಮ್ಯಾಟ್ರಿಕ್, ಮೊದಲು ಬೈಲೊಂಗಲಾಗಿದ್ದೆ. ನಾವು ಹೇಳಿ ಕೇಳಿ ಆರ್ಟ್ಸ್ ನಾನು, ಯಾಕಂದ್ರೆ ನನಗೆ ಮ್ಯಾಥ್ಸ್ ಬರ್ತಿರಕ್ಕಿಲ್ಲ, ನಾನು ವರ್ಕು ಮಾಡಿಲ್ಲ, ಬರ್ತಿರಕ್ಕಿಲ್ಲ. ಡೈರೆಕ್ಟ್ ವಕೀಲ ಆಗಬೇಕು ಅನ್ನುವಂಥದ್ದು.
ಬಿಡಿ ಜತ್ತಿ ನಿಜಲಿಂಗಪ್ಪ ಮತ್ತು ಚೆನ್ನಪ್ಪ ವಾಲಿಯವರ ಸಂಬಂಧ, ನಿಮ್ಮ ಸಂಬಂಧ ಯಾವ ರೀತಿ ಮಧುರ ಇತ್ತು?
ಚೆನ್ನಪ್ಪ ಅಲ್ಲಿ ನಮ್ಮ ಮಾವ ಆಗಬೇಕು, ನಮ್ಮೂರವರು ಅವರು. ಅವರು ಸ್ವಾತಂತ್ರ್ಯ ಯೋಧರು, ಅವರಂಥ ಧೈರ್ಯವಾನ. ಅವರು ನಮ್ಮ ತಂದೆಯವರು ಬಸಪ್ಪ ಸಿದ್ನಾಳ್ ಇವರು ಕೂಡಿ ಒಂದು ಟೀಮ ಮಾಡಿದರು ಊರೊಳಗೆ. ಆವಾಗ ಹರಿಜನರು 3-4 ಮಂದಿ ಇದ್ದರು, ತಿಪ್ಪಣ್ಣ, ದ್ಯಾಮಣ್ಣ, ಸಾತಪ್ಪ, ಮತ್ತಿನ್ನೂ ಯಾರು, ಆಮೇಲೆ ದೇವಣ್ಣ ಅಕ್ಕಿ, ಮಾಳ್ಗಿ, ಒಕ್ಕುನ್ ಮಾಸ್ತರು, ಒಂದು 30-40 ಮಂದಿ ಯೋಧರು. ಅವರು ನಮ್ಮ ತಂದೆಯವರು ಕೂಡಿ ಮಾಡಿದರು.
PL Patil ಮತ್ತು ಶಂಕರಾನಂದರ ನಡುವೆ ನೀವೇನಾದರೂ ಕಾಂಪ್ರಮೈಸ್ ಮಾಡಲಿಕ್ಕೆ ಆ ಟೈಮ್ದಲ್ಲಿ ಭಿನ್ನಾಭಿಪ್ರಾಯ ಏನಿತ್ತು, ನೀವೇನಾದರೂ ಪ್ರಯತ್ನ ಮಾಡಿದ್ರಾ?
ಆ ಪರಿಸ್ಥಿತಿ ಹೆಂಗಿತ್ತಲ್ಲ ಆವಾಗ, ನಂದಿಕರ್ ಬಾಬಾ, ಶಂಕರರಾವ್ ನಲವಡೆ, ಎ ಶೆಟ್ಟಿ ಇವರೆಲ್ಲರೂ ಶಂಕರಾನಂದವರ ಸಾಮೀಪ್ಯ, ಅವ್ರ ಪ್ರಯತ್ನ ಮಾಡಬೇಕಾಗಿತ್ತು.
To the welfare of the nation is untouchable, but no human being.
ನಾವೇನು ಮಾಡೋದು? ನಾನು ಆವಾಗ ಎಲ್ಲದಕ್ಕಿಂತಲೂ ಚಿಕ್ಕವ.
ವೆಂಕರೆಡ್ಡಿ ರಾಜಕೀಯ ಹುಲಿ ಅಂತೇಳಿ ಹೇಳಿದ್ರಿ, ಹೆಂಗೆ ಹುಲಿ ಇದ್ರು ಅವರು?
ಅವರು ಸ್ಟ್ರಾಟಜಿಸ್ಟ್. ಅವರು ಬೆಳಗಾವಿ ಜಿಲ್ಲಾ ರಾಜಕಾರಣ ಅವ್ರಿಗೆ ನೀರು ಕುಡ್ದಂಗೆ.
ಪ್ರತಿಯೊಂದೆಲ್ಲ ಭವಿಷ್ಯ ಏನಾಗ್ತೈತೆ ಅನ್ನೋದು ಹೇಳ್ತಿದ್ರು. ಟಿಕೆಟ್ ತರಕ್ಕೆ ಹೋಗಿದ್ವಿ ನಾವು ಪಾರ್ಲಿಮೆಂಟ್ ಟಿಕೆಟ್ ಆಯ್ಕೆ ಕೊಟ್ಟರು ಶೆಟ್ಟಿಗೆ.
ಎ ಕೆ ಕೊಟ್ರಶೆಟ್ಟಿ ಅವರು.
ಆ ರೂಮ್ನಾಗ LHದಾಗಿದ್ರು ಅವ್ರು. ಅವಾಗ ಅವ್ರಿಗೇನು ಹೇಳಿದರು, ಏ ಕಸ್ಕೊಂಡೋಗಿ ಅವ್ರಿಗೆ ಕಡ್ನ ಕೊಡ್ಬೇಕು, ಜಾಗ ಬಿಡ್ನಿ ಅಂದರು. ನೀ ಗುಡ್ಜಾಪಿ ಕಟ್ಟಂದ್ರು. ಹಿಂಗೆ ನಾನು ಯುವ ಕಾಂಗ್ರೆಸ್ ಅಧ್ಯಕ್ಷ ಇದ್ದಾಗ ಅವರು ಜಿಲ್ಲಾ ಅಧ್ಯಕ್ಷ ಇದ್ದರು. ಹೀಗಾಗಿ ನಿಕಟ ಸಂಬಂಧ ಬಂತು.
ಇಂಗ್ಲೀಷ್ ಅವರಿಗೆ ಗೊತ್ತಿದ್ರೆ ದೊಡ್ಡ ಮನುಷ್ಯ ಆಗ್ತಿದ್ರು.
ಇಲ್ಲ ಇಲ್ಲ, ಇಂಗ್ಲೀಷ್ ಅಕಸ್ಮಾತ್ ಇಡೀ ಇಂಡಿಯಾದಾಗ ಪ್ರಸಿದ್ಧ ಆಕ್ಕಿದ್ರು ಅವರು.
ಗೊತ್ತಿದ್ದಿದ್ರೆ
ಅದು ಅವಾಗ ಏನಿತ್ತಂದ್ರೆ ಯುವ ಕಾಂಗ್ರೆಸ್ ಅಧ್ಯಕ್ಷರು ಠರಾವುಗಳು.
ಎಂ ಎನ್ ನಾಗನೂರ್ ಬಗ್ಗೆ ಒಂದೆರಡು ಮಾತು ಹೇಳಿ.
ಅವನು ಅಂಥ ಜೆಂಟ್ಲ್ಮನ್ ನನಗೆ ರಾಜಕೀಯದೊಳಗೆ ಯಾರೂ ಸಿಕ್ಕಿಲ್ಲ. ಸೌಜನ್ಯದ ಮೂರ್ತಿ. ಇವರು ಕಿತ್ತೂರು ನಿಂತರು. ಆದ್ರೆ ಆಮೇಲೂ ಅವ್ರ ಸಂಪರ್ಕ ಇತ್ತು, ಬೆಂಗಳೂರಿಗೆ ಹೋಗಿ ಭೇಟಿಯಾಗಿತ್ತು. ಅಂಥ ಸೌಜನ್ಯ ರಾಜಕಾರಣಿ ನನಗಿನ್ನೂ ಸಿಕ್ಕಿಲ್ಲ.
ನಿಮ್ಮ ಹಿಂದಿನ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ಈಗ ಬೆಳಗಾವಿ ಜಿಲ್ಲೆಯ ಕಾಂಗ್ರೆಸ್ ಇದೆ, ಅದರ ನಡುವಿನ ವ್ಯತ್ಯಾಸ ಸ್ವಲ್ಪ ಒಂದು 2 ನಿಮಿಷದಲ್ಲಿ ಹೇಳಿ ಮುಗಿಸಿದ್ರೆ ಭಾಳ ಒಳ್ಳೆಯದು ಅಂತ.
ಆವಾಗ ನಾವಿದ್ದ ಕಾಲಕ್ಕೆ ನಾನು 62ರಿಂದ ನೋಡಿದ್ದೇನೆ. ಆವಾಗ ವಾಲಿಯವರು ಎಲ್ಲ ಹಿರಿಯರು ಇರ್ತಿದ್ರು. ಆ ಪೀರಿಯಡ್ ಮುಗಿದ ಬಳಿಕ ವಸಂತರಾವ, ಶಂಕರಾನಂದ ನಾವೆಲ್ಲ ಬಂದೇವಿ.
ಅಂದ್ರೆ ಅವಾಗ ವ್ಯಾಲ್ಯೂ ಭಾಳ ಇತ್ತು. ಡಿಸ್ಟಿಕ್ ಕಾಂಗ್ರೆಸ್ ಎಲೆಕ್ಷನ್ ಆಗ್ತಿತ್ತು ಅವಾಗ. ಅಪ್ಪನಗೌಡ, ವಾಲಿ ಚೆನ್ನಪ್ಪ, ರಾಘಣ್ಣ ಮಂಡಗಿ, ಅರಗಾಮಿ ಬಸಪ್ಪ ವಗೈರೆ ಎಲ್ಲರೂ ಕೂಡಿ ಎರಡು ಅಪ್ಪನಗೌಡ ಒಮ್ಮೆ ನಿಂದಿರ್ತಿದ್ರು, ವೆಂಕಟರೆಡ್ಡಿ ಒಮ್ಮೆ ಆದರು.
ದೇವರಾಜ ಅರಸರ ಬಗ್ಗೆ ಒಂದು ನಾಲ್ಕು ಮಾತುಗಳನ್ನು.
ದೇವರಾಜ ಅರಸ ನಿಜವಾಗಿ ದೇವರಾಜ ಅರಸು ಅವರು ದೊಡ್ಡ ಮನಸ್ಸಿತ್ತು, ಭಾಳ ದೊಡ್ಡ ಮನಸ್ಸು. ಮತ್ತು ಬಡವರ ಬಗ್ಗೆ ಅಂತಃಕರಣ ಹೆಚ್ಚಿತ್ತು. ಆವಾಗ ಮೊಯ್ಲಿ, ನಾವು, ಖರ್ಗೆ ಎಲ್ಲ ಮಂದಿ ನೆನಪೈತೆ, ಗಾಳಪ್ಪ.
ಕೆ.ಎಚ್. ಪಾಟೀಲ್ ಅವ್ರ ಜೊತೆ ಮತ್ತೆ ಯಾಕೆ ಭಿನ್ನಾಭಿಪ್ರಾಯ ಉಂಟಾಯ್ತರ ಅವರವ್ರ ನಡುವೆ?
ಅವ್ರವ್ರ ನಡುವೆ ಇದು ಪರ್ಸ್ನಾಲಿಟಿ ಕಲ್ಟ್ ಅಂತಾರೆ.
ಬಸವಲಿಂಗಪ್ಪ ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಬಸವಲಿಂಗಪ್ಪ ಹಿಸ್ಟಾರಿಕಲ್ ಮನುಷ್ಯ. ಅವ ಎಲ್ಲರ್ಕಿಂತ ಹೆಚ್ಚು ಮಾರ್ಕಸ್ ಬಸವಲಿಂಗಪ್ಪ. ಫ್ರ್ಯಾಂಕ್ ಮಾತಾಡ್ತಿದ್ರು.
ಆರ್.ಡಿ. ಕಿತ್ತೂರ್ ಅವ್ರ ಬಗ್ಗೆ ಒಂದು ನಾಲ್ಕು ಮಾತುಗಳು.
ಆರ್.ಡಿ. ಕಿತ್ತೂರ.
ಮತ್ತು ವಿಕ್ರಮ ಮಹಾಜನ್. ವಿಕ್ರಮ ಮಹಾಜನ್.
ವಿಕ್ರಮ ಮಹಾಜನ ಒಳ್ಳೆಯವರಿದ್ದರು, ಹೆಂಗಿದ್ರು ಅವಾಗ. ಅವಾಗ ನಮಗೆ ಅವ್ರಿಗೆ ಒಳ್ಳೆಯವರಿದ್ದರು.
ಎಸ್.ಆರ್. ಪಾಟೀಲ್ ಮತ್ತು ಇನಾಮದಾರರ ತಂದೆಯವ್ರ ಬಗ್ಗೆ ಒಂದು ನಾಲ್ಕು ಮಾತುಗಳನ್ನು.
ರಾಮದುರ್ಗದ.
ಹಾಂ.
ಆರ್.ಎಸ್. ಪಾಟೀಲ ಯಾವಾಗಲೂ ನಕ್ಕೊಂತಿರೋರ, ಯಾರಿಗಲ್ಲಿ ಕೆಟ್ಟ ಮಾತಾಡ್ತಿರಕ್ಕಿಲ್ಲ.
ಟಿ.ಎನ್. ಸನ್ನಿಕೊಪ್ಪ ಮತ್ತು ಜಿ.ಕೆ. ಟೆಕ್ಕೆದ ಬಗ್ಗೆ ಸ್ವಲ್ಪ ಹೇಳಿದ್ರೆ ಭಾಳ ಒಳ್ಳೆಯದು. ಯಾಕಂದರೆ ಅವರನ್ನು ನೀವು ಭಾಳ ಬೆಳೆಸಿದ್ರಿ ಅಂತೇಳಿ ಕೇಳಿದ್ದೇವೆ.
ಹೌದು, ನಾ ಟಿ.ಎನ್. ಸಾನಿಕಪ್ಪ ಅವರು, ಅವ್ರು ನಮ್ಮ ಬಗ್ಗೆ ಚಲೋ, ನಾವು ಅವ್ರ ಬಗ್ಗೆ ಚಲೋ.
ಪ್ರಭಾಕರ್ ಕೋರೆ ಅವ್ರಿಗೆ ನೀವು ಏನು ಕಿವಿ ಮಾತು ಹೇಳ್ತೀರಿ ನಮ್ಮ ವಾಹಿನಿ ಮುಖಾಂತರ? ಯಾಕಂದ್ರೆ ಇನ್ನೂ ಹುಚ್ಚಾಗ ಮೀನು ಹೇಳೋದು ಬಿಟ್ಟಿಲ್ಲ.
ಪ್ರಭಾಕರ್ ಕೋರೆ ಅವರು
ಯಾಕೆ ಬಿಟ್ಟಿಲ್ಲ ಅವರು? ಏನು ಕಾರಣ? ನೀವು ಯಾಕೆ ಸಲಹೆ ಹಿರಿಯರಾಗಿ ನೀವು ಯಾಕೆ ಅವ್ರಿಗೆ ಸಲಹೆ ಕೊಡಬಾರ್ದು? ಈಗಲಾದರೂ ನೀವು ಕರೆಸಿ ಅವ್ರ ಕಿವಿ ಹಿಂಡಿ ಯಾಕೆ ಬುದ್ಧಿವಾದ ಹೇಳ್ಬಾರ್ದು ನೀವು?
ಇಲ್ಲ, ನಾವು ಅವ್ರು ಕೂಡ ಸಂಪರ್ಕ ಇದೆ, ಎಷ್ಟು ಬೇಕಷ್ಟೆ. ಅದರ ಸಂಪರ್ಕ, ರಾಜಕೀಯ ಮಾತ ಜೀರೋ.
ಇದಕ್ಕೆಲ್ಲ ಅವರ ಅಹಂಭಾವ ಕಾರಣ ಅಂತ ಹೇಳ್ತಾರ?
ಅದು ಯಾವ ಕಾರಣ ಗೊತ್ತಿಲ್ಲ ನನಗೆ.
ಅಲ್ಲ, ನೀವು ಹಿರಿಯರು, ನಿಮಗೆಲ್ಲ ಗೊತ್ತಿದೆ ಅದು.
ಅವರು ಸರಿಯಾಗಿ ಇದ್ದರೆ ಮುಖ್ಯಮಂತ್ರಿ ಆಗುವಂಥ ಅವಕಾಶ ಇತ್ತು, ವಯಸ್ಸಿತ್ತು, ಸೊಸೈಟಿ ಇತ್ತು, ದುಡ್ಡಿತ್ತು, ಆಮೇಲೆ ಜಾತಿ ಇತ್ತು, ಎಲ್ಲ ಇತ್ತು.
ಬೆಳಗಾವಿ ಜಿಲ್ಲೆ 7 ದೊಡ್ಡ ದೊಡ್ಡ ನದಿಗಳಿವೆ.
Belgaum. Belgaum is the second capital of Karnataka and popularly known as Switzerland of India. Belgaum is called the gateway to North, South and Western India, as it connects three important states such as Karnataka, Maharashtra and Goa. How Belgaum got its name? In olden days, Belgaum was a grassland and it was popular for its bulls. People from all over India used to visit Belgaum to trade bullocks. Hence, this tiny village became market for bulls. In Sanskrit, Bel means bullock and Gram means village. Thus it became Bel and Gram. Thus it became Belgram.
However, this story has no evidence in the history. But during the British rule, Belgram became Belgaum. Today, its official name is Belagavi. The city is also known as the Sugar Bowl of Karnataka. Notable people from Belgaum are Prabhakar Kore, Padeppa Dareppa Chowgule, India's first Olympic marathon runner, Atul Kulkarni, a famous Bollywood actor, Lakshmi Rai, a popular actress, Bhandu Patil, Indian hockey player, Charan Raj, the popular actor. The India's tallest national flag is hoisted in Belagavi, which is 9,600 feet wide flag on the 110 meter tall flagpole, which is 5 feet taller than the flag in Attari border. Belgaum was founded in late 12th century AD by Ratta dynasty, who shifted their capital from Saundatti.
ಆ ಸರ್ಕಾರಕ್ಕೆ, ನಮ್ಮ ಯಡಿಯೂರಪ್ಪನ ಸರ್ಕಾರಕ್ಕೆ ಆ ನೀರನ್ನು ಯಾವ ರೀತಿ ನೀರನ್ನು ಉಪಯೋಗ ಮಾಡ್ಕೋಬೇಕು ಅಂತೇಳಿ ನೀವೇನಾದರೂ ಸ್ಪಷ್ಟವಾದಂಥ ಯಡಿಯೂರಪ್ಪವ್ರಿಗೆ ಸಂದೇಶ ಕೊಡ್ರಿ ನೀವು. ಯಾಕಂದ್ರೆ ನೀರು ವೇಸ್ಟ್ ಆಗ್ತಾ ಇದೆ, ಎಲ್ಲೆಲ್ಲೋ ಹರಿದು ಹೋಗ್ತಾ ಇದೆ.
ನೋಡ್ರಿ, ನಮ್ಮಲ್ಲಿ ಬೇಕಾದಷ್ಟು ಧರಣ ಅದಾವೆ. ಕೃಷ್ಣಾ ಮೇಲ್ದಂಡೆ ಆಗಲಿ, ಘಟಪ್ರಭಾ ಪ್ರಾಜೆಕ್ಟ್ಗಳಾಗಲಿ, ಮಲಪ್ರಭಾ ಆಗಲಿ, ಸಾಕಷ್ಟು ನೀರು ಬರ್ತದೆ. ಆದರೆ ಅದನ್ನು ಸದುಪಯೋಗ ಮಾಡಿಲ್ಲ. ಎಲ್ಲ ಇದ್ದು ಏನೂ ಇಲ್ಲ.
ಅಲ್ಲ, ಯಡಿಯೂರಪ್ಪನವ್ರು ನೇರವಾಗಿ ಮಾತಾಡ್ರಿ, ನಾವು ಮುಟ್ಟಿಸ್ತೇವೆ ನಮ್ಮ ಚಾನಲ್ ಮುಖಾಂತರ ಈ ರೀತಿ ಆಗ್ತಾ ಇದೆ ಅಂತೇಳಿ. SP Siddhanath ಸಾಹೇಬರು ಈ ರೀತಿ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ, ಆ ಪ್ರಕಾರ ಹೋಗಿ ಅಂತ ನಾವು ಹೇಳ್ತೇವೆ.
ಹೌದು, ಅವರು ಲಕ್ಷ್ಯ ಹಾಕಬೇಕು, ಸಂಬಂಧಪಟ್ಟ ಮಂತ್ರಿಗಳಿಗೆ ಸೂಚನೆ ಕೊಡಬೇಕು, ಸಲಹೆ ಮಾಡಬೇಕು. ಇದು ಭಾಳ ದುರ್ದೈವ. ಅದಕ್ಕೆ ಯಡಿಯೂರಪ್ಪನವರು ಎಷ್ಟು ಮಂದಿ ಮಂತ್ರಿ ಮಾಡಿದರು ನಿಮ್ಗೆ ಬಿಡ್ತೇವೆ, ಅವ್ರು ಕೆಲಸ ಮಾಡ್ತಾರಿಲ್ಲ ನೋಡ್ರಿ.
ನೀವು ಕೋರೆಯವ್ರು ನೀವು ಟಿಕೆಟ್ ಹೆಂಗೆ ಕಸ್ಕೊಂಡ್ರು, ಏನು ಆ ತಂತ್ರಗಾರಿಕೆ, ಯಾವ ತಂತ್ರಗಾರಿಕೆ ಹೂಡಿದ್ರೆ ಅವಾಗ? ಯಾಕಂದ್ರೆ ಇನ್ನೊಮ್ಮೆ ಆರಿಸಿ ಬಂದು ನೀವು ಮಂತ್ರಿ ಆಗುವಂಥ ಎಲ್ಲ ಸಾಧ್ಯತೆಗಳಿದ್ದು, ಹೆಂಗೆ ಏನು ತಂತ್ರಗಾರಿಕೆ ಮಾಡಿದ್ರು ಅವರು?
ನೋಡ್ರಿ, ರಾಜಕಾರಣದೊಳಗೆ ಏನೇನು ನಡಿಬೇಕೆಲ್ಲ ನಡೀತಾವೆ.
ಈ ಬೈಲಹೊಂಗಲಕ್ಕೆ ಯಾಕೆ ಸೋತ್ರಿ ಮತ್ತು ನೀವು MLA ನಿಂತು ಬೈಲಹೊಂಗಲಕ್ಕೆ ಯಾಕೆ ಸೋತ್ರಿ? ಕಾರಣ ಏನು ನಿಮಗೆ ಸೋಲ್ಲಿಕ್ಕೆ? ಯಾರು ಕಾರಣ?
ಇಷ್ಟೆಲ್ಲ ಅನುಭವ ಇದ್ದು ಅದನ್ನು ಆ ಅನುಭವನ ನೀವು ಯಾವ ಉಪಯೋಗ ಮಾಡ್ಕೋಬೇಕಾಗಿತ್ತಲ್ಲ.
ಎಲ್ಲ ನಮಗೆ ಬೇಕಾದವರೆಲ್ಲ ಇವು ಮಂತ್ರಿ ಆದಂದ್ರೆ ನಮಗೆ ಕಂಟ್ರೋಲ್ ಆಗೋದಿಲ್ಲ ಅನ್ನೋ ದುರ್ಭಾವನೆ ಬಂತು ಕೆಲವು ಜನರಿಗೆ. ಅದಕ್ಕೆ ಸೋತೀವಿ. ಬೈಲಹೊಂಗಲ ಒಮ್ಮ ಇಲ್ಲ ಮಗ. ಅವ್ರಿಗೆ ಈಗೇನು ಇನಾಮದಾರು zero work, Raujargi Shivanna family welfare centre ನಾವು ಓಪನ್ ಮಾಡ್ತಾನೆ. ಯಾರಿಗೂ ಏನೂ ಮಾಡಿಲ್ಲ ನಾವು. ಇಬ್ಬರೂ ಏನು ಮಾಡಿಲ್ಲ. ಬೈಲಹೊಂಗಲ ಶಾಪ್ ಅವ್ರು ನಾವು ಓಪನ್ ಬೇಕಾದಲ್ಲಿ ಹೇಳಿ, ಬೈಲಹೊಂಗಲ ಶಾಪ್ ಅವ್ರು ನಾವು ಓಪನ್ ಬೇಕಾದಲ್ಲಿ ಹೇಳಿ, ಬೈಲಹೊಂಗಲ ಶಾಪ್ ಅವ್ರು ನಾವು ಓಪನ್ ಬೇಕಾದಲ್ಲಿ ಹೇಳ್ತೇನೆ. ಏನು ಮಾಡೋದು ದುರ್ದೈವ. ಮತ್ತು ಇನಾಮದಾರ್ ಅಂತ ಆರಾಮ್ ಸ್ಲೀಪಿಂಗ್ ಕೋಚ್, ಮಲ್ಕೊಳ್ಳೋದು, ಊಟ ಮಾಡೋದು ಬಸ್, ಬಾಕಿದು ಏನೂ ಕೆಲಸ ಮಾಡಿಲ್ಲ. ನಮ್ಮಲ್ಲೇ ಮೊಯ್ಲಿ ಇದ್ದಾಗ ಚೆಕ್ ಡ್ಯಾಮ್ ಸಲುವಾಗಿ ಪರ್ಪಸ್ ಮಾಡಿ 800 ಚೆಕ್ ಡ್ಯಾಮ್ ಕೊಟ್ಟರು. ಮತ್ತು ಮಲ್ಲಾರಗೌಡ ಇದ್ದಾಗ ಹರಿನಾಲ ಮಾಡಿಸಿನಿ, ಅವರು 28 ಕೋಟಿ ಸ್ಯಾಂಕ್ಷನ್ ಮಾಡಿದರು.
ಅದಕ್ಕಿಂತ ಮೊದಲು ರಮೇಶ್ ಜಾರಕಿಹೊಳಿ ಅವರಿಗೆ ಇದೇ ಸಂದರ್ಭದಲ್ಲಿ ಏನು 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 ಸಲಹೆ ಕೊಡ್ಲಿಕ್ಕೆ ಬಯಸ್ತೀರಿ? ಯಾಕಂದ್ರೆ ಈಗ ಜಲಸಂಪನ್ಮೂಲ ಸಚಿವರು ಅವರಿಗೆ ನೀವು ನೇರವಾಗಿ ಕರೆದು ಈ ರೀತಿ ಇದೆ ಅಂತೇಳಿ ನೀವು ಹೇಳಿದ್ರಿ, ಯಾಕೆ ಹೇಳಬಾರ್ದು ಅವ್ರನ್ನ ಕರೆಸಿ?
ಅವರು ಕರೆದ್ರೆ ಬರ್ತಾರಿಲ್ಲ, ನನಗೆ ಡೌಟ್ ಇಲ್ಲ, ನಾ ಕರೆದಿಲ್ಲ. ಒಳ್ಳೆಯ ಮನುಷ್ಯರಿಗೆ ಜಾತಿ ಇಲ್ಲ, ಒಳ್ಳೆಯ ಮನುಷ್ಯರಿಗೆ ದೇವರು.
ಒಳ್ಳೆ ಸಲಹೆ.
ಹಾಂ.
ಬೆಳಗಾವಿ ಜಿಲ್ಲೆಯ 18 ಶಾಸಕರಿಗೆ ಏನು ಒಂದು ಸ್ವಲ್ಪ ಬುದ್ಧಿವಾದ ಹೇಳಾರಲ್ಲ.
ಅವ್ರಿಗೆ ಬುದ್ಧಿವಾದಲ್ಲ, ಸಲಹೆ ಸೂಚನೆಗಳನ್ನು ಕೊಡ್ತೇನೆ. ಕೆಲಸ ಹುಡುಕಿ ಮಾಡಬೇಕು.
ಪ್ರಕಾಶ್ ಹುಕ್ಕೇರಿ ಅವ್ರು ಯಾವ ರೀತಿ ಮಾಡ್ತಾರೆ ಆ ರೀತಿ.
ಹಾಂ, ಪ್ರಕಾಶ್ ಹುಕ್ಕೇರಿ ಒಂದು ಚಲೋ ಕೆಲಸ. ಅಲ್ಲಿ DY Pawar ಆಗಿದ್ದರು, ಜಕನೂರ್ ಆದರು, ಶಂಕರಾನಂದ ಆದರು, ಓಟ್ ಹಾಕಿಸ್ಕೋತಾರೋ ಕಲಾಸ್.
ಅಲ್ಲ, ಇಷ್ಟೆಲ್ಲ ಅನುಭವ ಐತೆ ನಿಮಗೆ, ಆದರೆ ನಿಮ್ಮ ಮಕ್ಕಳನ್ನ ನೀವು MLA ಮಾಡೋಕ್ಕಾಗಲಿಲ್ಲ, ಮಂತ್ರಿ ಮಾಡೋಕ್ಕಾಗಲಿಲ್ಲ. ಯಾಕೆ ಯಾಕೆ ಈಗ ಆಯ್ತು, ಎಲ್ಲಿ ಆಯ್ತು, ಎಲ್ಲಿ ಎಡೀರಿ? ಏನು ಪಕ್ಷಾಂತರ ಮಾಡಿದಾಗ ಎಡೀರು, ಹೆಂಗೆ, ಏನು ಗೊತ್ತಾಗ್ತಾ ಇಲ್ಲ.
ಏನದ ರಾಜಕೀಯ ಪರಂಪರೆ ಅಲ್ಲ ಅದು. ಯಾವಾಗ ಸ್ವಂತ ವಿಚಾರ ಇರ್ತದ ಅವ ಎದ್ದು ಬರ್ತಾನೆ. ನಾವು ಕರ್ಕೊಂಡು ನಮ್ಗೆ ಯಾರು ಬಾ ಅಂತ ಹೇಳಿಲ್ಲ. ರಾಜಕೀಯದೊಳಗೆ ಯಾರೋ ಒಬ್ಬ ಕೈ ಮಾಡಿ ಕರೀದಲ್ಲ, ಮಕ್ಕಳನ್ನ ಮೊಮ್ಮಕ್ಕಳನ್ನ ಮಾಡ್ಬೇಕಂತಲ್ಲ. ಯಾವಾಗ ಆ ಗುಣ ಇರ್ತಾವೆ ರಾಜಕೀಯ, ಅವ್ರು ಬರ್ತಾರೆ. ಈಗ ನಮ್ಮ ಮೊಮ್ಮಗ್ಗದಾವ ದಿಗ್ವಿಜಯ್ ಅಂತ.
ದಿಗ್ವಿಜಯ.
ಹಾಂ.
ಹೌದು, ಎಲ್ಲ ಕ್ವಾಲಿಟಿ ಇದೆ.
ಅವ ಎಲ್ಲ ಕ್ವಾಲಿಟಿ ಅದಾವ ಎಲ್ಲರೂ.
ನಿಮ್ಮ ಮಕ್ಕಳು ನಿಮ್ಮ ಕೈಯಲ್ಲಿ ಉಳಿಲಿಲ್ಲ ಅಂತ.
ಉಳಿಲಿಲ್ಲ, ಅವ್ರಿಗೆ ಇಂಟ್ರೆಸ್ಟ್
ಅಲ್ಲ, ಈಗ BJPಯಲ್ಲಿ ಸೇರಿದ ನಿಮ್ಮ ಮಕ್ಕಳು ನಿಮ್ಮ ಕೈಯಲ್ಲಿ ಉಳಿಲಿಲ್ಲ ಅಂತ ಅರ್ಥ.
ಇಲ್ಲ, ನಾವು ಮಾಡಬಾರ್ದು. ರೆಡಿಮೇಡ್ ಊಟ ಕೊಡಬಾರ್ದು, ರೆಡಿಮೇಡ್ ಅರಿವಿ ತೊಡಬಾರ್ದು, ರೆಡಿಮೇಡ್ ರಾಜಕೀಯ ಮಾಡಬಾರ್ದು. ತಡೀದಿಲ್ಲ ಭಾಳ ದಿವಸ. ಸ್ವಂತಕ್ಕೆ ನೀವು ಪೇಪರ್ ತೆಗಿಯೋಕೆ ಯಾವ ಸಹಾಯ ಮಾಡಿದ್ದ?
ಯಾರೂ ಇಲ್ಲ.
ಮತ್ತೆ ಯಾಕೆ ಬಂದ್ರಿ?
ಸ್ವಂತ ದುಡಿಮೆಯಿಂದ.
ಸ್ವಂತಕ್ಕೆ ಯಾವ ಗಂಡಸ್ತಾನ ಇರ್ತೈತೆ ಅವ ಬರ್ತಾನೆ. ಮೊನ್ನೆ ನಮ್ಮ ಸಣ್ಣ ಮಗ ಪಾರ್ಲಿಮೆಂಟ್ಗೆ ಹೋಗ್ಬೇಕು ಮಾಡಿದ್ದ.
ಪ್ರಯತ್ನ ಮಾಡಿದರು.
ತಪ್ಪಿಸಿದ್ರು.
ಯಾರು ತಪ್ಪಿಸಿದ್ರು?
ಯಾರು ತಪ್ಪಿಸ್ತಾರ?
ನೇರವಾಗಿ ಹೇಳ್ರಿ. ನನ್ನ ಮಾತು ನೇರ ಮಾತು ಕಾರ್ಯಕ್ರಮ, ನೀವು ನೇರವಾಗಿ ಹೇಳ್ಬೇಕು. ಯಾರು ನಿಮ್ದು ಏನು ಮಾಡ್ಲಿಕ್ಕೆ ಆಗೋದಿಲ್ಲ ನಿಮ್ಗೆ.
ಸತೀಶ್ ಜಾರಕಿಹೊಳಿ, ಸತೀಶ್ ಜಾರಕಿಹೊಳಿ, ಸತೀಶ್ ಜಾರಕಿಹೊಳಿ.
ಹಾಂ, ನೇರವಾಗಿ ಹೇಳಿ ಈಗ ಈ ರೀತಿ. ಯಾಕಂದ್ರೆ ಯಾರಿಗೆ ಅಂಜುವಂಥ ಮನುಷ್ಯರಲ್ಲ ನೀವು ಮೊದಲಿಂದನೂ.
ಅದು ಯಾಕೆ ಮಾಡಲಿಲ್ಲ ಗೊತ್ತಿಲ್ಲ.
ಸರ್, ಇಲ್ಲಿವರೆಗೆ ನಮ್ಮ ಜೊತೆಗೆ ನೀವು ಅತ್ಯಂತ ಸುದೀರ್ಘವಾದಂಥ ತಮ್ಮ ರಾಜಕೀಯ ಜೀವನವನ್ನು ಹೇಳಿದ್ರಿ, ನಿಮ್ಮ ಅನುಭವಗಳನ್ನು ಹೇಳಿದ್ರಿ ಮತ್ತು ಇಂದಿನ ಬೆಳಗಾವಿ ಜಿಲ್ಲೆಯ ರಾಜಕಾರಣಿಗಳಿಗೆ ಬುದ್ಧಿವಾದನ ಹೇಳಿದ್ರಿ. ನಿಮಗೆ ನಮ್ಮ ವಾಹಿನಿ ವತಿಯಿಂದ ಅನಂತ ಅನಂತ ಕೃತಜ್ಞತೆಗಳು ಸರ್. ನಮಸ್ಕಾರ.